ಪ್ರಿಯದರ್ಶಿನಿ ಕೋ ಆಪರೇಟಿವ್ ಸೊಸೈಟಿ ಹಳೆಯಂಗಡಿ ಸಹಕಾರಿ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಕಾರಕ ಹೆಜ್ಜೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲಾ ವ್ಯಾಪ್ತಿಯ ಕ್ಷೇತ್ರವನ್ನು ಒಳಗೊಂಡ ಈ ಸೊಸೈಟಿ ಹಳೆಯಂಗಡಿಯ ಹೃದಯ ಭಾಗದ ಹರಿ ಓಂ ಕಟ್ಟಡದ ಮೊದಲ ಅಂತಸ್ತಿನಲ್ಲಿ ತನ್ನ ಪ್ರಧಾನ ಕಚೇರಿಯನ್ನು ಹೊಂದಿದ್ದು, ತನ್ನ ಮೂರು ಶಾಖೆಗಳಲ್ಲಿ ಮೊದಲನೆಯ ಶಾಖೆ ಹಳೆಯಂಗಡಿಯಲ್ಲಿ, ಎರಡನೆಯ ಶಾಖೆ ಪಡುಬಿದ್ರೆಯಲ್ಲಿದ್ದು ಹಾಗೂ ಮೂರನೆಯ ಶಾಖೆ ಕಿನ್ನಿಗೋಳಿಯಲ್ಲಿದ್ದು, ಈ ಎಲ್ಲ ಶಾಖೆಗಳು ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ, ಲಿಫ್ಟ್ ವ್ಯವಸ್ಥೆ, ಚಿನ್ನಾಭರಣದ ಭದ್ರತೆಗಾಗಿ ಲಾಕರ್ ವ್ಯವಸ್ಥೆ, ಸಂಪೂರ್ಣ ಹವಾನಿಯಂತ್ರಿತ ಬ್ಯಾಂಕಿಂಗ್ ವಿಭಾಗ, ನಿರಕು ಠೇವಣಿಗಳಿಗೆ ಅತ್ಯಾಕರ್ಷಕ ಬಡ್ಡಿ ದರಗಳು, ಉಳಿತಾಯ ಖಾತೆ, ಕರೆಂಟ್ ಖಾತೆ, ಮಾಸಿಕ ಠೇವಣಿ, ಪಿಗ್ಮಿ ಖಾತೆಗಳನ್ನು ಪಡೆಯುವ ಅವಕಾಶ, ಆನ್ಲೈನ್ ಬ್ಯಾಂಕಿಂಗ್ ವ್ಯವಸ್ಥೆಯು ಕಾರ್ಯಾಚರಣೆಯಲ್ಲಿದೆ. ಚಿನ್ನಾಭರಣಗಳಿಗೆ ಸ್ಪರ್ಧಾತ್ಮಕ ಬಡ್ಡಿ ದರದಲ್ಲಿ ಸಾಲ ವಿತರಣೆ, ಮನೆ ನಿರ್ಮಾಣ ಸಾಲ, ಆಸ್ತಿ ಅಡವಿನ ಸಾಲ, ವಾಹನ ಸಾಲ, ಮನೆ ಮತ್ತು ಜಮೀನು ಖರೀದಿಸಲು ಬೇಕಾಗುವ ಸಾಲ, ಶೈಕ್ಷಣಿಕ ಸಾಲ ಮುಂತಾದವುಗಳಿಗೆ ಭೇಟಿ ನೀಡಿ ಪ್ರಿಯದರ್ಶಿನಿ ಕೋ ಆಪರೇಟಿವ್ ಸೊಸೈಟಿ. ಇಲ್ಲಿ ಇ ಸ್ಟ್ಯಾಂಪಿಂಗ್ ವ್ಯವಸ್ಥೆ, ಸ್ಟ್ಯಾಂಪ್ ಪೇಪರ್ ಲಭ್ಯವಿದೆ. ಉತ್ತಮ ಆಡಳಿತ ವರ್ಗದ ಹಾಗೂ ಕ್ರಿಯಾಶೀಲ ಸಿಬ್ಬಂದಿ ವರ್ಗದ ತಂಡದೊಂದಿಗೆ ಪ್ರಾಮಾಣಿಕತೆ ಮತ್ತು ನಗುಮುಖದ ಸೇವೆಯೊಂದಿಗೆ ಸೊಸೈಟಿಯು ಮುನ್ನುಗ್ಗುತ್ತಿದೆ. ನಿಮ್ಮ ಸಮೀಪದ ಶಾಖೆಗೆ ಭೇಟಿ ನೀಡಿ. ಪ್ರಿಯದರ್ಶಿನಿ ಕೋ ಆಪರೇಟಿವ್ ಸೊಸೈಟಿ.